ನಾನು ಕರ್ನಾಟಕದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರಿಗೆ ಗೃಹಮಂತ್ರಿ ಪರಮೇಶ್ವರ್ ಅವರಿಗೆ ಆಗ್ರಹ ಆಗ್ರಹಪಡಿಸಿದ್ದೆ ಈಗಲೂ ಮತ್ತೊಮ್ಮೆ ಹೇಳ್ತಾ ಇದ್ದಾರೆ ಧರ್ಮಸ್ಥಳದ ಸೌಜನ್ಯ ಪ್ರಕರಣವೂ ಸೇರಿದಂತೆ ಯಾವುದೇ ತಪ್ಪುಗಳಿಗೆ ನೀವು ಎಸ್ಐಟಿಯು ಸೇರಿದಂತೆ ಯಾವುದೇ ತನಿಖೆಯನ್ನು ಮಾಡಿ ನಾವು ಬೆಂಬಲ ಕೊಡ್ತೇವೆ ಅನ್ನುವಂಥ ಮಾತು ಮೊದಲು ಹೇಳಿದ್ರು ಈಗಲೂ ಕೂಡ ನಿನ್ನೆ ಧರ್ಮಸ್ಥಳದ ಠಾಣೆ ಎದುರು ಜನ ಆಕ್ರೋಶ ಭರಿತರಾಗಿ ಅಲ್ಲಿರುವಂತಹ ಭಕ್ತಾದಿಗಳು ಮಂಜುನಾಥ ಸ್ವಾಮಿಗೆ ದೇವಸ್ಥಾನಕ್ಕೆ ಪಾವಿತ್ರಕ್ಕೆ ಧಕ್ಕೆಯಾಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದರು ಕೆಲವು ವ್ಯಕ್ತಿಗಳು ಯೂಟ್ಯೂಬ್ ಮೂಲಕ ಧರ್ಮಸ್ಥಳ ದೇವರನ್ನು ಅಪಮಾನ ಮಾಡುವಂತಹ ಮಾತುಗಳನ್ನಾಡಿದ್ದಾರೆ ಅನ್ನೋದು ಈ ಕುಕ್ಕರ್ ಬಾಂಬ್ ಸ್ಫೋಟ ಮಾಡಿದಂತ ಒಬ್ಬ ಆರೋಪಿ ಧರ್ಮಸ್ಥಳ ದೇವಸ್ಥಾನಕ್ಕೂ ಕೂಡ ಇಡ್ಲಿಕ್ಕೆ ಹೊರಟಿದ್ದಾರೆ ಅಂತ ಹೇಳುವಂತ ಚರ್ಚೆಗಳು ಬಂದಿತ್ತು ನೆರೆ ರಾಜ್ಯದ ರಾಜಕಾರಣಿಗಳು ಧರ್ಮಸ್ಥಳ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ವಿಚಾರದಲ್ಲಿ ಒಂದಿಷ್ಟು ಮೂಗು ತೀರಿಸಿ ಆ ಪಾವಿತ್ರ್ಯ ಕ್ಷೇತ್ರಕ್ಕೆ ಧಕ್ಕೆ ತರಲಿ ಕೊಟ್ಟಿದ್ದಾರೆ ಅನ್ನುವಂತಹ ಚರ್ಚೆಗಳು ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ದೇವಸ್ಥಾನದ ಪಾವಿತ್ರ್ಯಕ್ಕೆ ಧಕ್ಕೆ ಆಗಬಾರದು ನಂಬಿರುವಂತಹ ಕೋಟ್ಯಾಂತರ ಜನ ಏನಿದ್ದಾರೆ ಮಂಜುನಾಥನ ನಂಬಿರುವಂತಹ ಕೋಟ್ಯಾಂತರ ಜನರ ಭಾವನೆಗಳಿಗೆ ಧಕ್ಕೆ ಆಗದಿರುವಂತಹ ವಾತಾವರಣ ನಿರ್ಮಾಣ ಮಾಡಬೇಕು ಆ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಕ್ರಮ ತಗೊಳ್ಬೇಕು ಅನ್ನೋದು ನಮ್ಮ ಆಗ್ರಹ ಇರಬೇಕು ಅದೇ ಸಂದರ್ಭದಲ್ಲಿ ಅಲ್ಲಿ ನಡೆದಿರುವಂತಹ ಎಸ್ಐಟಿ ತನಿಖೆಯನ್ನು ಕೂಡ ನಾವು ಸ್ವಾಗತ ಮಾಡಿದ್ದೇವೆ ಭಾರತೀಯ ಜನತಾ ಪಕ್ಷ ಮುಖ್ಯ ಸ್ವಾಗತ ಮಾಡಿದ್ದೇವೆ ಸೌಜನ್ಯ ಪ್ರಕರಣದಲ್ಲಿ ಅವರ ಹೆತ್ತ ತಾಯಿ ತಂದೆಯ ಸ್ಥಾನ ನೋಡಿದಾಗ ಆ ಮಗುವಿಗೆ ನ್ಯಾಯ ಸಿಗಬೇಕು ಅನ್ನೋದನ್ನು ನಾವು ಮೊದಲು ಆಗ್ರಹಪಡಿಸಿದ್ದೇವೆ ನಾನು ರಾಜ್ಯ ಸರ್ಕಾರಕ್ಕೆ ಮತ್ತೊಮ್ಮೆ ಅಂತ ಹೇಳಿದ್ರೆ ಇವತ್ತಿನ ಕೆಲವು ಪ್ರಕರಣಗಳು ಕೆಲವು ಮತ್ತು ಇವತ್ತಿನ ಕೆಲವು ಪ್ರಕರಣಗಳು ಧರ್ಮಸ್ಥಳದ ಮಂಜುನಾಥನ ಭಕ್ತರಿಗೆ ತುಂಬಾ ಆತಂಕ ಮತ್ತು ನೋವನ್ನುಂಟು ಮಾಡುವಂತಹ ಘಟನೆಗಳು ನಡೀತಾ ಇದೆ ಈ ಹಿನ್ನೆಲೆಯಲ್ಲಿ ಸರ್ಕಾರ ರಾಜ್ಯ ಸರ್ಕಾರ ಒಂದು ಗಟ್ಟಿ ನಿರ್ಧಾರವನ್ನು ತೆಗೆದುಕೊಂಡು ದೇವಸ್ಥಾನದ ಪಾವಿತ್ರಕ್ಕೆ ಧಕ್ಕೆಯಾಗಿದ್ದಂತೆ ಮತ್ತು ಮಂಜುನಾಥನ ಭಕ್ತರಿಗೆ ಅಪಮಾನ ಆಗದಿರುವಂತೆ ಆ ದೇವಸ್ಥಾನವನ್ನು ಉಳಿಸುವ ಯಾಕಂದ್ರೆ ಹಿಂದೂ ಧರ್ಮದ ಬಹುದೊಡ್ಡ ಕರ್ನಾಟಕ ರಾಜ್ಯ ಹೆಚ್ಚು ಕಡೆ ಮೂವತ್ಮೂರು ಸಾವಿರ ದೇವಸ್ಥಾನಗಳಲ್ಲೂ ಕೂಡ ಧರ್ಮಸ್ಥಳದ ಬಗ್ಗೆ ಒಂದು ಒಂದು ರೀತಿಯ ಒಂದು ಸಂಪರ್ಕ ಇರುವಂತಹ ಅನೇಕ ಮಂಜುನಾಥನ ಹೆಸರಲ್ಲಿ ತುಂಬಾ ಸ್ಮಶಾನಗಳು ನಮ್ಮಲ್ಲಿ ಅಭಿವೃದ್ಧಿ ಆಗ್ತಿರುವುದನ್ನು ನಾವು ನೋಡಿದ್ದೇವೆ ಅನೇಕ ಕೆರೆಗಳ ಅಭಿವೃದ್ಧಿಯಾಗಿದೆ ಅಭಿವೃದ್ಧಿ ಕೂಡ ಆಗಿದೆ ಮಂಜುನಾಥ್ನ ಹೆಸರೇ ಆಗಿರುವಂತದ್ದು ಆ ಹಿನ್ನೆಲೆಯಲ್ಲಿ ಆ ಪವಿತ್ರವಾದಂತಹ ದೇವಸ್ಥಾನಕ್ಕೆ ಧಕ್ಕೆ ಬರದಂತೆ ಸರ್ಕಾರ ಎಚ್ಚರಿಕೆ ವಹಿಸಬೇಕು ಅನ್ನೋದು ನನ್ನ ಆಗ್ರಹ ಕ್ರಮ ತಗೊಳ್ಬೇಕು ಅಂತ ಒತ್ತಾಯವನ್ನು ಮಾಡಿದೇವೆ ನಾವು ಯಾರು ನಮ್ಮಲ್ಲಿ ಏನು ಇಲ್ಲ ನಾವು ಮಾಧ್ಯಮದ ಮೇಲೆ ಯಾರಾದರೂ ಹಲ್ಲೆ ಮಾಡಿದ್ರೆ ಅದ್ರ ಮೇಲೆ ಕ್ರಮ ತಗೊಳ್ಬೇಕು ಅನ್ನುವಂತ ಕೂಡ ನಾವು ಮಾಡಿದೇವೆ ನಮ್ಮ ಮೂಲ ಉದ್ದೇಶ ಇರುವುದು ಬಹಳ ದಿವಸಗಳ ಕಾಲ ಇದನ್ನ ಬಹಳ ದಿವಸಗಳ ಕಾಲ ಇದನ್ನ ಎಡದಾಡಿಕೊಂಡ್ಲು ಹೊಸ ಹೊಸ ವಿಚಾರಗಳನ್ನ ತುಂಬಿಕೊಂಡು ಒಂದಿಷ್ಟು ಸಮಸ್ಯೆಗಳನ್ನ ಸೃಷ್ಟಿಯಾಗುವಂತ ವಾತಾವರಣ ನಿರ್ಮಾಣ ಮಾಡಬಾರದು ಹೇಳಿ ಮುಖ್ಯಮಂತ್ರಿ ಆಗ್ರಹ ಮತ್ತು ಆ ದೇವಸ್ಥಾನದ ಮೂಲ ಪಾವಿತ್ರ್ಯಕ್ಕೆ ತಕ್ಕೆ ಬಂದಾಗ ಭಾವುಕ ಭಕ್ತರು ಒಂದು ರೀತಿಯ ಪ್ರತಿಭಟನೆಯೂ ಸೇರಿದಂತೆ ಆಕ್ರೋಶವನ್ನು ವ್ಯಕ್ತಪಡಿಸುವಂತಹ ವ್ಯವಸ್ಥೆಗಳಾಗಬಹುದು ಅನ್ನುವಂಥ ಆತಂಕಗಳು ಎಲ್ಲರಲ್ಲೂ ಇದೆ ಆ ಕಾರಣಕ್ಕೆ ನಾವು ಹೇಳಿದ್ದು ಸರ್ಕಾರ ಎಚ್ಚರಿಕೆ ಹೆಜ್ಜೆ ನೀಡಬೇಕು ಜಾಗೃತಿಯಾಗಿ ನಿರ್ವಹಣೆ ಮಾಡಬೇಕು ದೇವಸ್ಥಾನದ ಮೂಲ ತತ್ವಕ್ಕೆ ದೇವಸ್ಥಾನದ ಮೂಲ ಪವಿತ್ರತೆಗೆ ಧಕ್ಕೆ ಆಗಬಾರದು ನನ್ನ ಮಾತು